ಹೊಲ್ದಾಗ ಹೋದ್ಲು, ಹೊಲ್ದಾಗ ಸೌತಿಕಾಯಿ ಹಾಕಿದ್ಲ ಅಮ್ಮ. ಯಾರೇ ಬಂದ್ರು ಕೂಡ ಒಂದೊಂದು ಸೌತೆಕಾಯಿ ಒಂದು ಚರಿಗೆ ನೀರು ಕೊಡ್ತಿದ್ಲ ಅಮ್ಮ. ಒಂದ್ಸಲ ಮತ್ತೆ ಜಂಗಮ ಶಿವಯೋಗಿ ಬಂದ. ನೋಡ್ರಿ, ಬಡತನ ಪರೀಕ್ಷೆ ಮಾಡ್ತಾನ ಭಗವಂತ. ಜಂಗಮ ಶಿವಯೋಗಿ ಬಂದ. ಯವ್ವ, ನನಗೆ ಬಾಯರಡಿಕೆ ಆಗ್ಯದ, ನೀರು ಕೊಡು ಅಂತ ಕೇಳಿದ ಆ ಮುದುಕಿಯನ್ನ. ಆ ಮುದುಕಿ ಹೇಳ್ತಾಳೆ, ಯಪ್ಪ, ಬಿಸಿಲಾಗ ಬಾಳ ದಣದಿ, ಗುಡಿಸಿಲೊಳಗ ಬಂದು ಕುಂತ್ಕೋ ಯಪ್ಪ, ನೀರ್ ಕೊಡ್ತೀನಿ ಅಂದ್ಲ ಮುದುಕಿ. ಒಂದು ಗುಡಿಸಲೊಳಗ ಕುಂತ್ಕೊಂಡ ಜಂಗಮ ಶಿವಯೋಗಿ. ಆ ಮುದುಕಿ ಎರಡು ಸೋತಿಕಾಯಿ ತಗೊಂಡು, ಯಪ್ಪ, ಈ ಸೋತಿಕಾಯಿ ತಗ, ನೀರು ತಗೋ ಅಂತ ಕೊಟ್ಲು ಮುದುಕಿ. ಅದಕ್ಕೆ ಆ ಸೋತಿಕಾಯಿ ಸ್ವೀಕಾರ ಮಾಡಿದ ನೀರು ಕುಡಿದಿಂದ ಭಗವಂತ ಹೇಳ್ತಾನೆ ಜಂಗಮ ಶಿವಯೋಗಿ, ಯವ್ವ, ಒಂದು ಸುಮಾರು ವರ್ಷಗಳಿಂದ ನಾನು ಬಂದೆ, ನನ್ನ ಹೊಟ್ಟಿ ತುಂಬಿಸಿದಿ, ಇವತ್ತು ನೆತ್ತಿ ತುಂಬಿಸಿದಿ, ಇವತ್ತು ನನ್ನ ಮನಸ್ಸು ಆನಂದಮಯವಾಗದ, ನೀನು ಬಂಗಾರವಾಗು ಅಂತೇಳಿ ಆಶೀರ್ವಾದ ಮಾಡ್ದ. ಮುದುಕಿ ಬಂಗಾರವಾದ. ಮುದುಕಿ ಹೊಲದೊಳಗ ಬಂಗಾರ ಆದ್ಲು. ಮಕ್ಕಳು, ಅಯ್ಯೋ ಏನು ಪುಣ್ಯ, ಮುದುಕಿ ಬಂಗಾರ ಆಗಿಬಿಟ್ಲು, ಮುದುಕಿ ಬಂಗಾರ ಆಗಿಬಿಟ್ಲು ಅಂತ ಮಕ್ಕಳು ಅಗರ್ಭ ಶ್ರೀಮಂತರಾದ್ರು. ಇದನ್ನ ನೋಡಿ ಇನ್ನೊಂದು ಮುದುಕಿ ನಾನು ಯಾಕೆ ಸೌಕರ್ಯ ಆಗ್ಬಾರ್ದು ಅಂತ ಮುದುಕಿ ಒಬ್ಬ ಮುದುಕಿ ಬಹಳ ಬೆರಕಿತ್ತು, ಒಬ್ರಿಗೂ ದಾನ ಮಾಡಲಿಲ್ಲ. ಕೆಟ್ಟ ಜಿಪುಣಿ ಮುದುಕಿ. ಒಂದು ಉದಿನ ಕಡ್ಡಿ ಬೆಳಿಗ್ಗೆ ಒಂದು ತಿಂಗಳಿಗೆ ಮಾಡ್ತಿದ್ಲಂತ ಉದಿನ ಕಡ್ಡಿ, ಒಂದು ಉದಿನ ಕಡ್ಡಿ ಅಷ್ಟು ಜಿಪುಣಿ ಇದ್ಲಂತ ಮುದುಕಿ. ಒಂದ ಉದ್ದಿನ ಕಡ್ಡಿ ಹಿಂಗ್ ಬೆಳಗದು ಆರ್ಸೋದು ಜಗಲಿ ಮುಂದಿಡೋದು, ಒಂದ ಉದ್ದಿನ ಕಡ್ಡಿ ಹಿಂಗ್ ಹಾರ್ಸೋದು ಬೆಳಗದು ಹಾರ್ಸೋದು ಜಗಲಿ ಮುಂದೆ ಹೋಗುವಂತ. ನೋಡಿ, ಶಿವ ಪರೀಕ್ಷೆ ಮಾಡಕ್ಕೆ ಬರ್ತಾನ. ಮರುದಿವಸ ಬಂದ ಶಿವ, ಆ ಮುದುಕಿ ಕೊಡಲಿಲ್ಲ. ಮತ್ತೆ ಬುದ್ಧಿ ಕಟ್ಕೊಂಡು ಹೊಲದಾಗ ಹೋದ್ಲು. ಹೊಲದೊಳಗ ಸೋತಿಕಾಯಿ ಆದಾವ. ಒಬ್ಬ ಜಂಗಮ ಶಿವಯೋಗಿ ತನ್ನ ವೇಷವನ್ನ ಭೂಷವನ್ನ ತೆಗೆದು ಬಂದು ನಿಂತುಕೊಂಡ ಹೊಲದಾಗ, ಯವ್ವ, ನನಗೆ ನಿರಡಿಕೆ ಆಗ್ಯದ, ನೀರ್ ಕೊಡು. ನಮ್ಮ ಹೊಲದಾಗ ನೀರಿಲ್ಲ, ಮುಂದಲ ಮನೆಗೆ ಹೋಗು ಅಂತ ಮುದುಕಿ. ಅವಾಗ ಶಿವ ಬಹಳ ಮನಸ್ಸಿಗೆ ನೋವು ಮಾಡಿಕೊಂಡ. ಇದು ಎಂಥ ಮುದುಕಿ ಇದು, ಬೇಕಾದ ಭಗವಂತ ಕೊಟ್ಟಾನ, ಜಂಗಮ ಶಿವಯೋಗಿ ನಾನು ಬಂದೀನಿ, ಇದು ದಾನ ಮಾಡುವಂತ ಅಂತೇಳಿ ಆ ಪರಮಾತ್ಮ ಆ ಮುದುಕಿಗೆ ನೀನು ಕತ್ತಿಯಾಗು ಬಾಳು ಅಂತೇಳಿ ಶಾಪ ಕೊಟ್ಟ. ಕತ್ತಿಯಾಗಿ ಉದ್ದ ಆ ಕಡೆ ಈ ಕಡೆ ಒದ್ದಾಡಕತ್ತಿ ಅಂತ. ಮಗ ಬಂದಂತ, ನಮ್ಮವ್ವ ಬಂಗಾರ ಆಗ್ಯಾಳಂತ. ಬಂಗಾರ ಆಗಿಲ್ಲ, ಇದು ಕತ್ತಿಯಾಗಿ ಮಕ್ಕೊಂಡಿತ್ತಂತ ಹೊಲ್ದಾಗ. ಅದಕ್ಕೆ ಇಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ಸುಳಿದು ಸೂಸುವ ಗಾಳಿ ನಿಮ್ಮ ದಾನ, ನಿಮ್ಮ ದಾನವನುಂಡು ಅನ್ಯರ ಹೊಗಳುವ ಕುನ್ನಿಗಳ ನೆಂಬಿ ರಾಮನಾಥ. ಭಗವಂತ ನಮಗೆಲ್ಲದೂ ಕೊಟ್ಟಾನ.
ಬಂಗಾರ ಕೊಟ್ಟಾನ, ಬೆಳ್ಳಿ ಕೊಟ್ಟಾನ, ವೈಡೂರ್ಯ ಕೊಟ್ಟಾನ, ಆಸ್ತಿ ಕೊಟ್ಟಾನ, ಅಂತಸ್ತು ಕೊಟ್ಟಾನ. ಒಂದಿಟ್ಟು ತ್ರಿವಿಧ ದಾಸೋಹದ ಮೂರ್ತಿಯಾಗಿರುವಂತ ಶರಣ ಬಸವೇಶ್ವರ ದಾಸೋಹದೊಳಗ ಒಂದಿಷ್ಟು ದಾನ ಮಾಡಿದ್ರ ಶರಣರ ಆಶೀರ್ವಾದ ನಿಮಗೆ ಇರ್ತದ. ಅದಕ್ಕೆ ಯಾವ ಅರಳಗುಂಡಿಗೆಯ ಗ್ರಾಮದೊಳಗ ಸಾಲೋಕ್ಯ ಮನೆತನದ, ಬಂಗಾರ ಮನೆತನದ ಯಾರೇ ಜಂಗಮರ ಬಂದರೂ ಕೂಡ ದಾನ ಧರ್ಮವನ್ನು ಮಾಡ್ತಾ ಇದ್ರಂತೆ ಅರಳಗುಂಡಿಗೆಯ ಗ್ರಾಮದೊಳಗ.